ವಿಶಾಲ ಹೃದಯದ ಕನ್ನಡಿಗರಿಗೆ ನಿಮ್ಮ ಗೆಳೆಯ Orange Kannadaka Vihaan ಮಾಡುವ ನಮಸ್ಕಾರಗಳು. ಗೆಳೆಯರೇ, ಇವತ್ತು ಬಹುಪಾಲು ಜನ ತಮ್ಮ ಜೀವನದಲ್ಲಿ ಆರೋಗ್ಯದ ಸಮಸ್ಯೆ, ಹಣಕಾಸಿನ ಸಮಸ್ಯೆ, ವೃತ್ತಿ ಜೀವನದಲ್ಲಿ ಸಮಸ್ಯೆ ಅಥವಾ ತಮ್ಮ ಬಾಂಧವ್ಯಗಳಲ್ಲಿ ಸಮಸ್ಯೆ, ಈ ರೀತಿ ಜೀವನದ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಬೇರೆ ಬೇರೆ ಸಮಸ್ಯೆಗಳಿಂದ ಒದ್ದಾಡ್ತಾ ಇದ್ದಾರೆ. ಎಷ್ಟೊಂದ್ ಜನ ತಾವು ಇಷ್ಟಪಡೋ ಕೆಲಸ ಸಿಗದೆ, ಸಿಕ್ಕಿರೋ ಕೆಲಸದಲ್ಲಿ ಖುಷಿಯಾಗಿ ಕೆಲಸ ಮಾಡೋದಕ್ಕಾಗದೆ ಕಷ್ಟಪಡ್ತಿದ್ದಾರೆ. ಎಷ್ಟೊಂದ್ ಜನ ಐದರ್ ತಮ್ಮ ಜೀವನ ಸಂಗಾತಿ ಹುಡ್ಕೋ ಪ್ರಯತ್ನದಲ್ಲಿದ್ದಾರೆ, ಯಾರು ಸಿಗದೆ ಕಷ್ಟಪಡ್ತಿದ್ದಾರೆ, ಅಥವಾ ಯಾರು ಮದುವೆ ಆಗಿದ್ದಾರೆ ಅಥವಾ ಯಾವುದೇ ಒಂದು ಬಾಂಧವ್ಯದಲ್ಲಿದ್ದಾರೆ, ಅಲ್ಲಿ ಜಗಳ, ಒದ್ದಾಟ, ಕಿತ್ತಾಟ, ಸಮಸ್ಯೆಗಳಾಗ್ತಾ ಇದೆ. ಇನ್ನು ಸ್ವಲ್ಪ ಜನ ಬಾಂಧವ್ಯ, ಕೆಲಸ ಇದೆಲ್ಲ ಚೆನ್ನಾಗಿದೆ, ಆದ್ರೆ ಆರೋಗ್ಯದ ಸಮಸ್ಯೆಗಳಿದೆ, ಏನೋ ಒಂದು ಕಾಯಿಲೆ ಅಥವಾ ಏನೋ ಒಂದು ಆರೋಗ್ಯದ ಸಮಸ್ಯೆಯಿಂದ ಒದ್ದಾಡ್ತಾ ಇದ್ದಾರೆ. ಇನ್ನಷ್ಟು ಜನಕ್ಕೆ ಹಣಕಾಸಿನ ಸಮಸ್ಯೆಗಳು, ಬಹಳ ಮುಖ್ಯವಾಗಿ ತುಂಬಾ ಜನ ಯಾರೋ ದುಡ್ಡು ಇಸ್ಕೊಂಡು ಮೋಸ ಮಾಡಿರ್ತಾರೆ, ಅಥವಾ ಯಾರಿಗೋ ಇವರು ಯಾರ ಹತ್ರನೋ ದುಡ್ಡು ಇಸ್ಕೊಂಡು ಅದ್ರಲ್ಲಿ ಏನೋ ಸಮಸ್ಯೆ ಆಗಿರುತ್ತೆ, ಅಥವಾ ಅವ್ರು ಅಂದ್ಕೊಂಡಂಗೆ ಅವ್ರ ಬಿಸ್ನೆಸ್ ನಡೀದೆ ಅದರಿಂದ ಒದ್ದಾಡ್ತಿರ್ತಾರೆ. ಇನ್ನು ತುಂಬಾ ಜನಕ್ಕೆ ತಾವು ಅಂದ್ಕೊಂಡಿದ್ದನ್ನ ಮಾಡೋದಕ್ಕೆ ಶಕ್ತಿ ಬರ್ತಾ ಇಲ್ಲ, ತಾವು ಜೀವನದಲ್ಲಿ ಏನೇ ಮಾಡೋದಕ್ಕೆ ಆ ಹುಮ್ಮಸ್ ಬರ್ತಾ ಇಲ್ಲ, ತಾವು ಅಂದ್ಕೊಂಡ ನಿರ್ಧಾರಗಳನ್ನ ಪಾಲಿಸೋದಕ್ಕೆ ಅವ್ರ ಕೈಯಲ್ಲಿ ಶಕ್ತಿ ಸಾಕಾಗ್ತಾ ಇಲ್ಲ, ಏನೂ ಮಾಡೋದಕ್ಕೆ ಹುಮ್ಮಸ್ಸಿಲ್ಲ. ಒಂಥರ ಬೇರೆ ಬೇರೆ ರೀತಿಯಲ್ಲಿ ಜನ ಸಮಸ್ಯೆಯಲ್ಲಿ ಸಿಕ್ಕಾಕೊಂಡಿದ್ದಾರೆ. ಇದಕ್ಕೆ ಏನು ಕಾರಣ? ಇದು ಯಾಕೆ ನಮ್ಮ ಜೀವನ ಇದೇ ರೀತಿ, ಎಲ್ಲರ ಜೀವನವೂ ಇದೇ ರೀತಿ ಇರುತ್ತಾ? ಮೊದ್ಲೆಲ್ಲ ನಾವು ಫಿಲಿಮಲ್ಲೂ ನೋಡಿದೀವಿ, ಜೀವನದಲ್ಲಿ ಎಲ್ಲವೂ ಸಿಗಲ್ಲ, ಯಾವುದೋ ಒಂದು ಕೊರತೆ ಇದ್ದೇ ಇರುತ್ತೆ ಮನುಷ್ಯನ್ಗೆ, ಯಾವುದೋ ಒಂದು ಸಮಸ್ಯೆ ಇದ್ದೇ ಇರುತ್ತೆ. ಈ ರೀತಿ ಎಲ್ಲ ಹೇಳೋದನ್ನೆಲ್ಲ ಕೇಳ್ಬಿಟ್ಟು ಇವತ್ತು ತುಂಬಾ ಜನ ಇದೇ ಜೀವನದ ಒಂದು ರೀತಿ ನೀತಿ, ಜೀವನ ಅಂದ್ರೆ ಹೀಗೆ ಇರುತ್ತೆ ಅಂತ ಅಂದ್ಕೊಂಡ್ಬಿಟ್ಟಿದ್ದಾರೆ. ಆದ್ರೆ ನಾನು ಕೂಡ ಒಂದು 10 ವರ್ಷ ಒಂದು ಗುರಿಯನ್ನ ಇಟ್ಕೊಂಡು ಒಂದು ಸಿನಿಮಾ ಮಾಡ್ಬೇಕು, ಸಕ್ಸಸ್ಫುಲ್ ಸ್ಟಾರ್ ಆಗ್ಬೇಕು, ಮತ್ತೆ ಸಿಕ್ಕಾಪಟ್ಟೆ ಹಣ ಮಾಡ್ಬೇಕು, ಈ ರೀತಿ ದೊಡ್ಡ ದೊಡ್ಡ ಗುರಿಗಳನ್ನ ಇಟ್ಕೊಂಡು ಕೆಲಸ ಮಾಡ್ತಾ ಇದ್ದೆ. ಬಹಳಷ್ಟು ವಿಷಯಗಳು ಚೆನ್ನಾಗಿ ನಡೀತಾ ಇತ್ತು. ಆದ್ರೂ ಕೆಲವು ವಿಷಯಗಳು ನನ್ನ ಕಂಟ್ರೋಲ್ ಸಿಗ್ತಾ ಇರ್ಲಿಲ್ಲ, ನಾನು ಅಂದ್ಕೊಂಡಂಗ್ ವಿಷಯಗಳು ನಡೀತಾ ಇರ್ಲಿಲ್ಲ. ಸೊ ಟ್ಯಾಲೆಂಟ್ ಇದೆ, ಕಷ್ಟಪಟ್ಟು ಕೆಲಸ ಮಾಡ್ತಿದೀವಿ, ಎಲ್ಲ ಮಾಡ್ತಿದ್ರು, ಯಾಕೋ ನಾನು ಅಂದ್ಕೊಂಡ ಗುರಿನ ನಾನು ಮುಟ್ಟೋದಕ್ಕಾಗ್ತಿಲ್ಲ, ನಾನು ಅಂದ್ಕೊಂಡ ರೀತಿ ನನ್ನ ಜೀವನನ ರೂಪಿಸ್ಕೊಳ್ಳೋದಕ್ಕಾಗ್ತಿಲ್ಲ, ಇಲ್ಲಿ ಏನು ಕೊರತೆ ಇದೆ ಅಂತ ನೋಡ್ತಾ ಹೋದಾಗ ನನಗೆ ಅರ್ಥ ಆಗಿದ್ದು, ನಮ್ಮ ದೇಹದಲ್ಲಿ ಸೇರಿಕೊಂಡಿರುವಂತಹ ನಕಾರಾತ್ಮಕ ನಂಬಿಕೆಗಳಾಗಿರಲಿ, ನಕಾರಾತ್ಮಕ ಭಾವನೆಗಳಾಗಿರಲಿ, ನಕಾರಾತ್ಮಕ ಆಲೋಚನೆಗಳಾಗಿರಲಿ, ಅಥವಾ ನಾವು ಮಾಡ್ಕೊಂಡಿರೋ ನಕಾರಾತ್ಮಕ ಅಭ್ಯಾಸಗಳಾಗಿರ್ಲಿ, ಇದೆಲ್ಲ ಸೇರ್ಕೊಂಡು ದೇಹದಲ್ಲಿ ನಕಾರಾತ್ಮಕ ಶಕ್ತಿನ ಸೃಷ್ಟಿಸಿದೆ.
ಈ ನಕಾರಾತ್ಮಕ ಶಕ್ತಿ ನಮ್ಮ ದೇಹದಲ್ಲಿ ಬೇರೆ ಬೇರೆ ಕಡೆ ಸೇರ್ಕೊಂಡು ಇವತ್ತು ನಾವು ಏನೇ ಒಂದು ಮಾಡ್ಬೇಕು ಅಂದ್ರೂ ನಮಗ್ ಶಕ್ತಿ ಬರ್ತಾ ಇಲ್ಲ, ಅಥವಾ ಏನೇ ಒಂದನ್ನ ನಾವು ಆಸೆ ಪಟ್ರು ಆಕರ್ಷಣೆಯ ನಿಯಮವನ್ನ ಅರ್ಥ ಮಾಡ್ಕೊಂಡ್ರೆ ನೀವ್ ಏನ್ ಗೊತ್ತಾಗುತ್ತೆ ಅಂದ್ರೆ, ನೀವು ಜೀವನದಲ್ಲಿ ಏನ್ ಆಸೆ ಪಟ್ರು ನೀವು ಆರಾಮಾಗಿ ಅದನ್ನ ಆಕರ್ಷಿಸ್ಬೋದು ಅನ್ನೋದು ನಿಮ್ಗೆ ಅರ್ಥ ಆಗುತ್ತೆ. ಆದ್ರೆ ಬಹುಪಾಲು ಜನಕ್ಕೆ ಅದ್ ಯಾಕೆ ಸಾಧ್ಯ ಆಗ್ತಿಲ್ಲ ಅಂದ್ರೆ, ನಮ್ಮ ಭಾವನೆಗಳೇ, ನಮ್ಮ ಆಲೋಚನೆಗಳೇ, ನಮ್ಮ ನಂಬಿಕೆಗಳೇ ಅದಕ್ಕೆ ಎದುರಾಗಿ ನಿಂತಿವೆ. ಪ್ರಕೃತಿ ತಥಾಸ್ತು ಅಂದ್ರು ದೇವರ ವರ ಕೊಟ್ರು ಪೂಜಾರಿ ವರ ಕೊಡಲ್ಲ ಅಂತಾರಲ್ಲ, ಅದೇ ರೀತಿ ಇವತ್ತು ನಾವ್ ಏನೇ ಕೇಳಿದ್ರು ಪ್ರಕೃತಿ ತಥಾಸ್ತು ಅಂತಿದೆ. ಆದ್ರೆ ನಮ್ಮ ಸೀಮಿತ ನಂಬಿಕೆಗಳು, ನಮ್ಮ ಸೀಮಿತ ಭಾವನೆಗಳು, ನಮ್ಮ ಸೀಮಿತ ಆಲೋಚನೆಗಳು ಅದಕ್ಕೆ ಅಡಚಣೆಯಾಗಿ ನಿಂತಿದೆ. ಇದಕ್ಕೆ ಏನು ಪರಿಹಾರ ಅಂದಾಗ, ಇದನ್ನ ನಾವು ಸಾವಿರಾರು ಪುಸ್ತಕಗಳನ್ನ ಓದ್ಬೋದು, ಸಾವಿರಾರು ಯೂಟ್ಯೂಬ್ ನಲ್ಲಿ ವಿಡಿಯೋಗಳನ್ನ ನೋಡ್ಬೋದು, ಬೇರೆ ಬೇರೆ ಗುರುಗಳ ಬೇರೆ ಬೇರೆ ಮಾತುಗಳನ್ನ ಕೇಳ್ಬೋದು. ಆದ್ರೆ ಅದೆಲ್ಲದಕ್ಕೂ ಬಹಳ ಸುಲಭವಾಗಿ, ಬಹಳ ಎಫೆಕ್ಟಿವ್ ಆಗಿ ನಮ್ಮನ್ನ ನಾವು ಆ ಸರಿಯಾದ ದಾರಿಯಲ್ಲಿ ಏನ್ ಬೇಕೋ ಅದನ್ನ ಆಕರ್ಷಿಸೋದಕ್ಕೆ ಬಳಸಬಹುದಾದ ಒಂದು ಪರಿಕ್ರಮ ಅಂದ್ರೆ ಹೀಲಿಂಗ್. ಇದು ನನ್ಗೆ ಅರ್ಥ ಆದ ವಿಷಯ. ಸೊ ನನ್ಗೆ ಯಾವಾಗ ನನ್ನ ಇದರ ಬಗ್ಗೆ ನಾನು ಸಂಶೋಧನೆ ಮಾಡ್ತಾ ಮಾಡ್ತಾ ಕೊನೆಗೆ ಒಂದು ಅದ್ಭುತವಾದ ಗುರು ಸಿಕ್ಕಿ ಅವ್ರಿಗೊಂದು 4 ಲಕ್ಷ ಫೀಸ್ ಕಟ್ಟಿ ನಾನು ಅವ್ರ ಹತ್ರ ಕಲಿತಾ ಹೋದಾಗ ನನ್ಗೆ ಅರ್ಥ ಆಯ್ತು, ನಾವು ಎಷ್ಟೇ ಪುಸ್ತಕಗಳು ಓದಿದ್ರು, ಎಷ್ಟೇ ಜ್ಞಾನ ಪಡ್ಕೊಳ್ಳೋದಕ್ಕಿಂತ ಜಸ್ಟ್ ನಮ್ಮ ಒಳಗಿರೋ ಈ ನಕಾರಾತ್ಮಕ ಶಕ್ತಿನ ಹೀಲಿಂಗ್ ಮಾಡ್ತಾ ಹೋದ್ರೆ ಬಹಳ ವೇಗವಾಗಿ ನಮಗೆ ಫಲಿತಾಂಶ ಸಿಗೋದಕ್ಕೆ ಶುರುವಾಗುತ್ತೆ. ಬಹಳ ವೇಗವಾಗಿ ಮತ್ತೆ ನಮ್ಮ ದೇಹದಲ್ಲಿ, ನಮ್ಮ ಮನಸ್ಸಿನಲ್ಲಿ ಆ ಶಕ್ತಿ ಮತ್ತೆ ಬರೋದಕ್ಕೆ ಶುರುವಾಗುತ್ತೆ. ಹಾಗಾಗಿ ನಾನು ಏನೆಲ್ಲ ನಮ್ಮ ಗುರುಗಳ ಹತ್ರ ಕಲ್ತಿದ್ದೀನಿ, ಆಂಗ್ಲದಲ್ಲಿ ಬೇರೆ ಬೇರೆ ಹೀಲಿಂಗ್ ಟೆಕ್ನಿಕ್ಸ್ ಆಗಿರ್ಬೋದು, ಬೇರೆ ಬೇರೆ ವಿಷಯಗಳನ್ನ ಏನೆಲ್ಲ ಕಲ್ತೆ, ಅದನ್ನ ಕನ್ನಡದಲ್ಲಿ ಕನ್ನಡಿಗರೆಲ್ಲರಿಗೂ ತಲುಪಿಸುವ ಒಂದು ಪ್ರಯತ್ನವೇ ಈ ಹೀಲಿಂಗ್ ಕ್ಲಬ್. ಸೊ ಇದಕ್ಕೆ ಮೊದಲು ನಾನು ಒಂದು 3 ದಿನಗಳ ಫ್ರೀ ಹೀಲಿಂಗ್ ಬೂಟ್ ಕ್ಯಾಂಪ್ ಅನ್ನ ನಿಮ್ಮೆಲ್ಲರಿಗೂ ಉಚಿತವಾಗಿ ಕೊಡ್ತಾ ಇದ್ದೀನಿ. ಹಾಗಾಗಿ ಯಾರಿಗೆಲ್ಲ ಈ ಎಲ್ಲಾ ಸಮಸ್ಯೆಗಳು ಏನ್ ಹೇಳ್ದೆ ಅದ್ರಲ್ಲಿ ಯಾವುದೇ ಸಮಸ್ಯೆ ಇದ್ರು ಮತ್ತೆ ಈ ಸಮಸ್ಯೆಗಳನ್ನ ಸಂಪೂರ್ಣವಾಗಿ ನಿವಾರಿಸ್ಕೊಂಡು ನಮ್ಮ ಜೀವನದಲ್ಲಿ ನಮ್ಮ ಗುರಿಯ ಕಡೆ ನಾವು ಅಂದುಕೊಂಡಿದ್ದನ್ನೆಲ್ಲ ಆಕರ್ಷಿಸುವುದಕ್ಕೆ ಯಾರೆಲ್ಲರಿಗೆ ಆಸೆ ಇದೆ, ದಯವಿಟ್ಟು ಈ 3 ದಿನಗಳ ಫ್ರೀ ಹೀಲಿಂಗ್ ಬೂಟ್ ಕ್ಯಾಂಪ್ ಅನ್ನು ಜಾಯಿನ್ ಆಗಿ. ಇದರಲ್ಲಿ ಹೇಳಿಕೊಡುವ ವಿಷಯಗಳು, ಇದರಲ್ಲಿ ಮಾಡಿಸುವ ಹೀಲಿಂಗ್ ಅನ್ನು ನೀವು ಮಾಡ್ತಾ ಹೋದ್ರೆ ಸಾಕು, ನಿಮ್ಮ ಜೀವನದಲ್ಲಿ ಇಮಿಡಿಯೇಟ್ ಆಗಿ ನಿಮಗೆ ರಿಸಲ್ಟ್ಸ್ ಬರುತ್ತೆ. ಇಲ್ಲಿವರೆಗೂ ಯಾರ್ಯಾರೆಲ್ಲ ಅಟೆಂಡ್ ಮಾಡಿದ್ದಾರೆ ಅವ್ರಿಗೆ ಬೇಕಾದಷ್ಟು ಏನ್ ರಿಸಲ್ಟ್ಸ್ ಬಂದಿದೆ ಅದರ ವಿಡಿಯೋಗಳನ್ನು ನಾನು ಕೆಳಗೆ ಹಾಕಿದ್ದೀನಿ. ಸೊ ಎಲ್ಲವನ್ನೂ ನೋಡಿ. ಮತ್ತೆ 3 ದಿನಗಳು ಜಸ್ಟ್ ಒಂದು ಗಂಟೆಗಳ ಕಾಲ ಸಂಜೆ ಹೊತ್ತು ನಿಮ್ಮ ಟೈಮ್ ಅನ್ನ ಇದಕ್ಕಾಗಿ ನೀವು ಮುಡಿಪಿಡಿ, ನಿಮ್ಮ ಜೀವನವೇ ಬದಲಾಗುತ್ತೆ. ನಾನು ಹೇಳ್ತಾ ಇದ್ದೀನಿ, 10 ವರ್ಷ ಕಷ್ಟಪಟ್ಟು ಏನೇನೋ ಸರ್ಕಸ್ ಎಲ್ಲ ಮಾಡಿ ಕೊನೆಗೆ ನನ್ಗೆ ಅರ್ಥ ಆಗಿದ್ದು ನನ್ನಲ್ಲಿ ಅಥವಾ ನನ್ನ ಟ್ಯಾಲೆಂಟ್ ನಲ್ಲಿ ಅಥವಾ ನನ್ನ ಎಬಿಲಿಟೀಸ್ ಅಲ್ಲಿ ಯಾವುದೇ ರೀತಿ ಕೊರತೆ ಇರಲಿಲ್ಲ. ಕೊರತೆ ಇದ್ದಿದ್ದು ನನ್ನ ಶಕ್ತಿಯಲ್ಲಿ, ನನ್ನ ದೇಹದಲ್ಲಿದ್ದ ಶಕ್ತಿಯಲ್ಲಿ, ನನ್ನ ಮನಸ್ಸಿನಲ್ಲಿದ್ದ ಆಲೋಚನೆಗಳಲ್ಲಿ, ನಂಬಿಕೆಗಳಲ್ಲಿ ಸಮಸ್ಯೆ ಇದ್ದಿದ್ದು. ಅದನ್ನ ನಾವು ಹೊರಗಿನ ಜಗತ್ತಲ್ಲಿ ಕೆಲಸ ಮಾಡಿ ಸರಿ ಮಾಡ್ಕೊಳ್ಳೋದಕ್ಕಾಗಲ್ಲ. ನಮ್ಮ ಅಂತರಂಗದಲ್ಲಿ ನಾವು ಹೋಗಬೇಕಾಗತ್ತೆ, ನಮ್ಮ ಅಂತರಂಗದಲ್ಲಿ ಪಯಣ ಮಾಡ್ಬೇಕಾಗತ್ತೆ. ಮತ್ತೆ ನಮ್ಮ ಅಚೇತನ ಮನಸ್ಸಿನಲ್ಲಿರೋ ಈ ಭಾವನೆಗಳನ್ನಾಗ್ಲಿ, ನಂಬಿಕೆಗಳನ್ನಾಗ್ಲಿ, ಅಥವಾ ಈ ಏನೆಲ್ಲ ಅಭ್ಯಾಸಗಳನ್ನ ನಾವು ಮಾಡ್ಕೊಂಡಿದೀವಿ ಅದನ್ನ ಹೀಲಿಂಗ್ ಮುಖಾಂತರ ನಿವಾರಿಸಿಕೊಳ್ಳೋದು ಬಹಳ ಸುಲಭ ಮತ್ತು ಬಹಳ ಉತ್ತಮವಾದ ದಾರಿ ಅಂತ ನನ್ಗನ್ಸುತ್ತೆ. ಹಾಗಾಗಿ 3 ದಿನಗಳು ಜಸ್ಟ್ ಒಂದು ಟ್ರೈ ಮಾಡಿ, ಒಂದು ಎಕ್ಸ್ಪರಿಮೆಂಟ್ ಅಂತಾನೆ ಅಂದ್ಕೊಂಡು ನೀವು ಜಾಯಿನ್ ಆಗ್ಬೋದು. ಖಂಡಿತ ನಿಮ್ಮ ಜೀವನದಲ್ಲಿ ಒಂದು ಬಹಳ ದೊಡ್ಡ ಬದಲಾವಣೆಯನ್ನ ನೀವು ನೋಡ್ತೀರಾ. ಸೊ ಎಲ್ಲರಿಗೂ ಈ 3 ದಿನಗಳ ಫ್ರೀ ಅಡ್ವಾನ್ಸ್ ಹೀಲಿಂಗ್ ಬೂಟ್ ಕ್ಯಾಂಪಿಗೆ ನನ್ನ ಕಡೆಯಿಂದ ನಿಮ್ಮೆಲ್ಲರಿಗೂ ಸ್ವಾಗತವಿದೆ. ಸೊ ಯಾರ್ಯಾರೆಲ್ಲ ನಿಮ್ಮ ಜೀವನದಲ್ಲಿ ಒಂದು ಪರಿವರ್ತನೆಗೆ ತಪಸ್ತಾ ಇದ್ದೀರಾ ಅಥವಾ ಪರಿತಪಿಸ್ತಿದ್ದೀರಾ, ದಯವಿಟ್ಟು ಈ 3 ದಿನಗಳ ಹೀಲಿಂಗ್ ಬೂಟ್ ಕ್ಯಾಂಪ್ ನ ಜಾಯ್ನ್ ಆಗಿ. ನಿಮ್ಮನ್ನ ನಾನು ಬೂಟ್ ಕ್ಯಾಂಪ್ ನಲ್ಲಿ ನೋಡ್ತೀನಿ. ಧನ್ಯವಾದಗಳು. This is Vihaan signing off.